ಹೆಲೋ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ದಾಸವಾಳ ಗಿಡಗಳು ಹೂವೇ ಬಿಡ್ತಾ ಇಲ್ಲ, ಚೆನ್ನಾಗ್ ಗ್ರೋತ್ ಆಗ್ತಾ ಇದೆ, ಹಸಿರು ಹಸಿರು ಕಲರ್ ಆಗಿ ಎಲೆಗಳೆಲ್ಲ ಬರ್ತಾ ಇದೆ, ಆದ್ರೂ ಹೂ ಬಿಡ್ತಾ ಇಲ್ಲಲ್ಲ ಅನ್ನೋ ಕೆಲವೊಂದಿಷ್ಟು ಗೊಂದಲಗಳು ನಮ್ ತಲೆಯಲ್ಲಿ ಓಡ್ತಾ ಇರುತ್ತೆ. ಯಾಕೆ ಈ ರೀತಿ ಆಗ್ಬೋದು ಅನ್ನೋದಕ್ಕೆ ಕೆಲವೊಂದಿಷ್ಟು ಮೇನ್ ಕಾರಣಗಳಿವೆ. ಆ ಕಾರಣ ಏನು, ಯಾಕೋಸ್ಕರ ಈ ರೀತಿ ಆಗತ್ತೆ ಅನ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ತೋರ್ಸ್ಕೊಡ್ತಾ ಹೋಗಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೂ ಕೂಡ ಇದ್ರ ಬಗ್ಗೆ ಗೊತ್ತಾಗತ್ತೆ, ನೀವು ಕೂಡ ನಿಮ್ಮ ಮನೆಯಲ್ಲಿ ಇದನ್ನ ಟ್ರೈ ಮಾಡ್ಬೋದು. ಮೊದಲನೇದಾಗಿ ನಾನು ಕೂಡ ನನ್ ಗಿಡದಲ್ಲಿ ಈ ರೀತಿಯಾಗಿ ಹೂ ಬಿಡ್ತಾ ಇಲ್ದೇ ಇರ್ಬೇಕಾದ್ರೆ ತುಂಬಾನೇ ಬೇಜಾರಾಗ್ತಾ ಇತ್ತು. ಒಳ್ಳೊಳ್ಳೆ ಫರ್ಟಿಲೈಸರ್ ನ ಹಾಕ್ತಾ ಇದ್ದೆ. ಇಲ್ಲಿ ನೋಡ್ತಾ ಇರ್ಬೋದು ಮೊಗ್ಗುಗಳೇನೋ ಕೂತಿದೆ, ಆದ್ರೆ ತುಂಬಾನೇ ಚೆನ್ನಾಗಿ ಒಳ್ಳೆ ಹೆಲ್ದಿ ಆಗಿರುವಂತಹ ಮೊಗ್ಗುಗಳು ಏನು ಇಲ್ಲ. ಇದು ಯಾಕೆ ಇಷ್ಟು ಸಮಯ ಆದ್ರೂ ಯಾಕೆ ಇದು ಮತ್ತೆ ಮತ್ತೆ ಹೂ ಬಿಡ್ತಾ ಇಲ್ಲ? ನರ್ಸರಿಯಿಂದ ತಂದಿರುವಂತ ಗಿಡಗಳಲ್ಲಿ ಇದು ಹೆಚ್ಚಾಗಿ ಆಗ್ತಾ ಇರುತ್ತೆ. ಈ ಹೈಬ್ರಿಡ್ ವೆರೈಟಿನಲ್ಲಿ ನಾವು ಎಷ್ಟೇ ಆರೈಕೆ ಮಾಡಿದ್ರು ಕೆಲವೊಮ್ಮೆ ಯಾವ್ದಾದ್ರೂ ಒಂದು ಕಾರಣದಿಂದಾಗಿ ಅದು ಹೂ ಬಿಡೋದನ್ನ ಕಮ್ಮಿ ಮಾಡ್ಬೋದು. ಅದಕ್ಕೆ ಲೋಕಲ್ ವೆರೈಟಿನಲ್ಲಿ ಆದ್ರೆ ಏನು ಅಷ್ಟೊಂದು ಆರೈಕೆ ಬೇಕಾಗಿಲ್ಲ, ಇದಕ್ಕೆ ನೀರಿಲ್ಲ ಅಂದ್ರೂ ತುಂಬಾನೇ ಚೆನ್ನಾಗಿ ಬೆಳೆಯುತ್ತೆ ಲೋಕಲ್ ವೆರೈಟಿ. ಆದ್ರೆ ನಾವ್ ಇವಾಗ ಒಂದು ಫ್ಯಾಷನ್ ಮಾಡ್ಕೊಬಿಟ್ಟಿದೀವಿ, ಹೈಬ್ರಿಡ್ ವೆರೈಟಿನ ತಂದು ತಂದು ಮನೇಲಿ ಹಾಕೊಳ್ಳೋದು, ಚೆನ್ನಾಗಿ ಗಿಡಗಳನ್ನ ಬೆಳೆಸ್ಬೇಕು ಅನ್ನೋ ಒಂದು ಆಸೆಯಿಂದ ಹಾಕೊಳ್ತೀವಿ. ತುಂಬಾನೇ ಚೆನ್ನಾಗಿ ದೊಡ್ಡ ದೊಡ್ಡ ಹೂಗಳನ್ನ ಕೊಡುತ್ತೆ ಅನ್ಕೊಂಡು ನರ್ಸರಿಯಿಂದ ತಂದ್ರ ಮೇಲೆ ಒಂದ್ ತಿಂಗಳು ಬಿಡುತ್ತೆ ಹೂವು, ಆಮೇಲೆ ಬಿಡೋದೇ ಇಲ್ಲ. ನನ್ ಗಿಡದಲ್ಲೂ ಕೂಡ ಇದೇ ಆಗಿದ್ದು. ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಯೋಚನೆ ಮಾಡ್ಬೇಕಾದ್ರೆ ನನಗ್ ಗೊತ್ತಾಯ್ತು ಅವಾಗ ಅದ್ರ ಮೇನ್ ರೀಸನ್ ಏನು ಅಂದ್ರೆ, ನಾನ್ ಇದನ್ನ ಒಯ್ದು ನೆರಳಲ್ಲಿ ಇಟ್ಟಿದ್ದೆ. ಅಂದ್ರೆ ನೆರಳಂದ್ರೆ ಫುಲ್ ನೆರಳು ಅಲ್ಲ, ಆ ಕಡೆ ಬಿಸಿಲು ಅಂದ್ರೆ ಬಿಸಿಲು ಅಲ್ಲ, ಅದಕ್ಕೆ ಬೇಕಾದಷ್ಟು ಬಿಸಿಲು ತಾಕ್ತಾ ಇರ್ಲಿಲ್ಲ. ಇವಾಗ ದಾಸವಾಳ ಗಿಡಕ್ಕೆ ಎಷ್ಟು ಬಿಸಿಲು ಬೇಕು? ಮ್ಯಾಕ್ಸಿಮಮ್ 6ರಿಂದ 8 ಗಂಟೆ ಬಿಸಿಲು ಬೇಕಾಗತ್ತೆ. ಇಲ್ಲ ಅಂತ ಆದ್ರೆ ನಿಮ್ ಗಿಡಗಳು ಕೂಡ ಇದೇ ರೀತಿಯಾಗಿ ಹೂ ಬಿಡದೆ ಎಲೆಗಳೆಲ್ಲ ಚೆನ್ನಾಗಿ ಗ್ರೋತ್ ಆಗೋದು, ಇಲ್ಲ ಮೊಗ್ಗು ಬಿಟ್ರು ಕೂಡ ಈ ರೀತಿಯಾಗಿ ಡೊಂಕ ಪಂಕ ಎಲ್ಲ ಆಗಿ ಹೂ ಬಿಡ್ತಾ ಇರುತ್ತೆ. ನಾವ್ ಅಷ್ಟೆಲ್ಲ ಆರೈಕೆ ಮಾಡಿದಾಗ ಯಾರಿಗ್ ತಾನೇ ಇಷ್ಟ ಆಗತ್ತೆ ಈ ರೀತಿ ಬರೀ ಗಿಡ ಬೆಳ್ಕೊಂಡ್ ಹೋಗೋದು, ಹೂ ಬಿಡದೆ ಇರೋದು, ಅಥವಾ ಹೂ ಬಿಟ್ರು ಚೆನ್ನಾಗಿ ಹೆಲ್ದಿ ಆಗಿರೋಂತ ಹೂ ಬಿಡದೆ ಒಟ್ಟು ಒಂದು ಹೂ ಬಿಟ್ಟು ಹೋದ್ರೆ ಯಾರಿಗ್ ತಾನೇ ಇಷ್ಟ ಆಗತ್ತೆ ಅಲ್ವಾ? ಇವಾಗ ನಿಮಗೆ ಗೊತ್ತಾಗಿರ್ಬೋದು ಮೊದಲನೇ ರೀಸನ್ ಏನಪ್ಪಾ ಅಂದ್ರೆ ಸೂರ್ಯನ್ ಬೆಳಕು ಚೆನ್ನಾಗಿರ್ಬೇಕು. 6ರಿಂದ 8 ಗಂಟೆ ಇದಕ್ಕೆ ಚೆನ್ನಾಗಿ ಬಿಸಿಲು ಬೀಳ್ತಾ ಇರ್ಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟ್ ಚೆನ್ನಾಗಿ ಗಿಡ ಗ್ರೋತ್ ಆಗಿದೆ ಅನ್ಕೊಂಡಂದ್ರೆ ಸಖತ್ತಾಗಿ ಹಸ್ರಾಗಿ ಎಲೆಗಳು ಆಗಿದೆ. ಆದ್ರೆ ಇದ್ರಲ್ಲಿ ಮುರುಟು ರೋಗ, ಎಲೆ ಮುರುಟು ರೋಗ ಎಲ್ಲ ಬಂದಿದೆ. ಇದೆಲ್ಲ ಸೂರ್ಯನ್ ಬಿಸಿಲು ಕಮ್ಮಿ ಆದಾಗ ಈ ರೀತಿ ರೋಗಗಳು ಹೆಚ್ಚಾಗಿ ಬರ್ತಾ ಇರುತ್ತೆ. ಮೊದಲನೇ ಟಿಪ್ಪು ಇದಾಗಿರುತ್ತೆ, ಸೂರ್ಯನ್ ಬೆಳಕು ಮೇನ್ ಇಂಪಾರ್ಟೆಂಟ್ ದಾಸವಾಳ ಗಿಡಕ್ಕೆ. ಎರಡನೇದೇನಪ್ಪಾ ಅಂದ್ರೆ ನಾವು ಹೆವಿ ವಾಟರಿಂಗ್ ಮಾಡ್ತಾ ಇರ್ತೀವಿ, ನೀರನ್ನ ಹೆಚ್ಚಾಗಿ ಹಾಕೋದು. ಇವಾಗ ದಾಸವಾಳ ಗಿಡ ಅಂತೂ ಡೈಲಿ ಡೈಲಿ ನೀರ್ ಬೇಕಪ್ಪ ಅದಕ್ಕೆ ಅನ್ಕೊಂಡು ಡೈಲಿ ಡೈಲಿ ನೀರನ್ನ ಹಾಕದೇ ಹಾಕೋದು, ಬೆಳಗ್ಗೆ ಹಾಕೋದು, ಸಂಜೆ ಹಾಕೋದು, ಮತ್ತೆ ನಾಳೆ ಬೆಳಗ್ಗೆ ಹಾಕೋದು, ಸಂಜೆ ಹಾಕೋದು ಮಾಡ್ತಾ ಇದ್ರೆ ರೂಟು ಹಾಳಾಗತ್ತೆ. ಅಂದ್ರೆ ನೀರು ಬೇಕಾದಷ್ಟು ಮಾತ್ರ ಹಾಕ್ಬೇಕಾಗತ್ತೆ ಈ ದಾಸವಾಳ ಗಿಡಗಳಿಗೆ. ನೀರ್ ಕೂಡ ಜಾಸ್ತಿ ಆದ್ರೆ ಬೇರ್ಗಳು ಕೊಳ್ತು ಹಾಳಾಗುವಂತ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ನಾವು ನೀರ್ನ ಯಾವಾಗ ಕೊಡ್ಬೇಕು ಅಂದ್ರೆ ಈ ಮಣ್ಣೆಲ್ಲ ಅಂದ್ರೆ ಮೇಲ್ಗಡೆ ಮಣ್ಣೆಲ್ಲ ಡ್ರೈ ಆಗಿ ಮತ್ತೆ ಕೆಳಗಡೆ ಸ್ವಲ್ಪ ಸ್ವಲ್ಪ ವೆಟ್ ಇದೆ ಅನ್ಬೇಕಾದ್ರೆ ಮಾತ್ರ ನಾವು ನೀರ್ನ ಕೊಡ್ಬೇಕಾಗತ್ತೆ. ಫುಲ್ ಡ್ರೈ ಆದ್ರ ಮೇಲೂ ಅಲ್ಲ, ಹಾಗಂತ ಫುಲ್ ಹಸಿ ಇರ್ಬೇಕಾದ್ರೂ ಅಷ್ಟೇ ನೀರ್ ಹಾಕ್ಬಾರ್ದು. ನಾವು ಮೇಲ್ಗಡೆ ಪದರ ಮಣ್ಣಿರುತ್ತಲ್ಲ ಅದು ಫುಲ್ ಡ್ರೈ ಆಗಿರ್ಬೇಕು. ಹಾಗೇನೆ ಕೆದ್ರಿ ನೋಡ್ಬೇಕು, ಆ ಮಣ್ಣನ್ನ ಸ್ವಲ್ಪ ಕೆದ್ರಿ ಕೆದ್ರಿ ನೋಡಿದಾಗ ಗೊತ್ತಾಗತ್ತೆ ನಮಗೆ ಅವಾಗ ಮಣ್ಣು ಹಸಿದ್ಯೋ ಏನು ಅನ್ಕೊಂಡು. ಇವಾಗ ನಾವು ನ್ಯೂಟ್ರಿಷನ್ ನ ಹಾಕ್ಬೇಕಾಗತ್ತೆ. ನ್ಯೂಟ್ರಿಷನ್ ನಲ್ಲಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ನಾವು ಯಾವ್ದ್ಯಾವ್ದೋ ಫರ್ಟಿಲೈಸರ್ ನ ತಂದು ಹಾಕಿದ್ರೆ ಉಪಯೋಗ ಇಲ್ಲ. ಗಿಡಗಳಲ್ಲಿ ಹೂಗಳು ಚೆನ್ನಾಗಿ ಬಿಡ್ಬೇಕು ಅಂದ್ರೆ ಪೊಟ್ಯಾಷಿಯಂ ಮತ್ತೆ ಫಾಸ್ಫರಸ್ ಅಂಶ ಜಾಸ್ತಿ ಇರುವಂತಹ ಒಂದು ಫರ್ಟಿಲೈಸರ್ ನ ನಾವು ಹಾಕ್ಬೇಕಾಗತ್ತೆ. ಅಕಸ್ಮಾತ್ ನಾವು ನೈಟ್ರೋಜನ್ ಅಂಶ ಜಾಸ್ತಿ ಇರೋದನ್ನ ನಾವು ದಾಸವಾಳ ಗಿಡಗಳಿಗೆ ಅಥವಾ ಹೂ ಬಿಡುವಂತ ಯಾವುದೇ ಗಿಡಗಳಿಗೆ ಬಳಸಿದ್ವಿ ಅಂದ್ರೆ ಇದ್ರಲ್ಲಿ ಹೂಗಳಿಗಿಂತ ಎಲೆಗಳೇ ಜಾಸ್ತಿಯಾಗಿ ಬೀಳೋದಿಕ್ಕೆ ಶುರು ಆಗತ್ತೆ. ನಾನ್ ಇವತ್ತಿಲ್ಲಿ ನಮ್ಮ ದಾಸವಾಳ ಗಿಡಕ್ಕೆ ಬೋನ್ ಮೀಲ್ ನ ಬಳಸ್ಕೊಂಡಿದ್ದೀನಿ. ಇದ್ರಲ್ಲಿ ಪೊಟ್ಯಾಷಿಯಂ ಹಾಗೆ ಫಾಸ್ಫರಸ್ ಹಾಗೆ ಸ್ವಲ್ಪ ಸ್ವಲ್ಪ ನೈಟ್ರೋಜನ್ ಅಂಶ ಇದೆ. ಜೊತೆಗೆ ಪೊಟ್ಯಾಷಿಯಂ ಹಾಗೆ ಫಾಸ್ಫರಸ್ ಜಾಸ್ತಿ ಇರುವಂತಹ ಕಾಂಪೋಸ್ಟ್ ಯಾವ್ದು ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದೀನಿ. ವರ್ಮಿ ಕಾಂಪೋಸ್ಟ್ ಆಗಿರ್ಬೋದು, ಸೆಗಣಿ ನೀರಾಗಿರ್ಬೋದು, ಬಾಳೆಹಣ್ಣಿನ ಸಿಪ್ಪೆ ನೀರು ಅಥವಾ ಬಾಳೆಹಣ್ಣಿನ ಸಿಪ್ಪೆನ ಡ್ರೈ ಮಾಡಿ ಪೌಡರ್ನ ಮಾಡಿ ಹಾಕ್ಬೋದು. ಇಲ್ಲ ಅಂತ ಆದ್ರೆ ವರ್ಮಿ ಕಾಂಪೋಸ್ಟ್ ನ ಕೂಡ ಹಾಕೊಬಹುದು. ಇಲ್ಲ ವುಡ್ ಆಶ್ ಬರುತ್ತೆ, ಅಂದ್ರೆ ಮರನ ಅಂದ್ರೆ ಕಟ್ಟಿಗೆನ ಸುತ್ತಿರುವಂತಹ ಬೂದಿಗಳಿರುತ್ತಲ್ಲ, ಅದನ್ನ ಕೂಡ ನಾವು ಗಿಡಗಳಿಗೆ ಬಳಸ್ಬೋದು. ಬೂದಿನ ಜಾಸ್ತಿ ಹಾಕೋದಿಕ್ ಹೋಗ್ಬಿಡಿ, ಒಂದೇ ಒಂದ್ ಸ್ಪೂನು ಸಾಕಾಗುತ್ತೆ. ಜಾಸ್ತಿ ಹಾಕಿದ್ರೆ ಬೇರ್ಗಳು ಕೂಡ ಸುಟ್ಟೋಗುವಂತ ಚಾನ್ಸಸ್ ಕೂಡ ಇರುತ್ತೆ. ನಾವು ಯಾವುದೇ ಗೊಬ್ಬರಗಳನ್ನ ಗಿಡಗಳಿಗೆ ಕೊಡ್ಬೇಕಾದ್ರೆ ಈ ರೀತಿಯಾಗಿ ಚೆನ್ನಾಗಿ ಅದ್ರ ಬುಡನ ಕೆತ್ಕಿ ಅದರದ್ದು ಬೇರ್ಗೆ ಸ್ವಲ್ಪ ಚೆನ್ನಾಗಿ ನ್ಯೂಟ್ರಿಷನ್ ಎಳ್ಕೊಳ್ಳೋ ರೀತಿನಲ್ಲಿ ಮಣ್ಣನ್ನ ಸಡಿಲ ಮಾಡಿ ಕೊಡ್ಬೇಕಾಗತ್ತೆ. ಈಗ ನಾನು ಕೂಡ ಅದೇ ರೀತಿಯಾಗಿ ಮಾಡಿರೋದು. ಈಗ ನಾನು ಕೊಟ್ಟಿರೋ ಅಂತದ್ದು ಬೋನ್ ಮೀಲ್ ಇದೆಯಲ್ಲ, ಈ bone meal slow releasing fertiliser ಆಗಿರುತ್ತೆ. ಇದು ಅಷ್ಟೇ, ಹಾಗೆ ವರ್ಮಿ ಕಾಂಪೋಸ್ಟ್ ಆದ್ರೂ ಅಷ್ಟೇ, ಇದು ಸ್ಲೋ ರಿಲೀಸ್ ಆಗಿರುವಂತಹ ಫರ್ಟಿಲೈಸರ್ ಆಗಿರುತ್ತೆ. ಅಂದ್ರೆ ನಾವ್ ಯಾವಾಗೆಲ್ಲ ನೀರ್ ಹಾಕ್ತೀವಿ ನೋಡಿ, ಆ ಟೈಮ್ ನಲ್ಲಿ ಚೆನ್ನಾಗಿ ಇದು ರಿಲೀಸ್ ಆಗೋದಿಕ್ಕೆ ಶುರು ಆಗುತ್ತೆ. ನಾವು ಯಾವುದೇ ಕಾಂಪೋಸ್ಟ್ ನ ಕೊಡ್ಬೇಕಾದ್ರೂ ಅಷ್ಟೇ ಗಿಡಗಳಿಗೆ ಸುತ್ತಲೂ ಕೊಡ್ಬೇಕು, ಬುಡದಲ್ಲೇ ಒಯ್ದು ಕೊಡ್ಬಾರ್ದು. ಹಾಗೆ ಈ ಬೋನ್ ಮೀಲ್ ನ ಕೊಡ್ಬೇಕಾದ್ರೆ ಯಾವಾಗ್ಲೂ ನಾವು ಮಣ್ಣಿನ ಅಡಿಯಲ್ಲಿ ಹಾಕ್ಬೇಕಾಗತ್ತೆ. ಈ ಬೋನ್ ಮೀಲ್ ಆಗಿರ್ಬೋದು ಅಥವಾ ವರ್ಮಿ ಕಾಂಪೋಸ್ಟ್ ಎರಡೂ ಕೂಡ ಅಷ್ಟೇನೆ, ನಾವು ಮಣ್ಣನ್ನ ಕೆತ್ಕಿ ಅದ್ರ ಅಡಿಗಡೆ ಹಾಕಿ ಅದ್ರ ಮೇಲ್ಗಡೆಯಿಂದ ಮತ್ತೊಂದು ಪಾರ್ಟ್ ಮಣ್ಣನ್ನ ಹಾಕ್ಬೇಕಾಗತ್ತೆ. ಇಲ್ಲ ಅಂತಾದ್ರೆ ನಮ್ಮ ಫರ್ಟಿಲೈಸರ್ ಪವರ್ ಎಲ್ಲ ಹೋಗ್ಬಿಡುತ್ತೆ. ಈ ಬೋನ್ ಮೀಲ್ ನ ನಾವು ಗಿಡಗಳಿಗೆ ಕೊಟ್ರ ಮೇಲೆ ಸ್ವಲ್ಪ ನೀರನ್ನ ಕೊಡ್ಬೇಕಾಗತ್ತೆ. ಯಾಕೆಂದ್ರೆ ಇದು ಸ್ವಲ್ಪ ಹೀಟ್ ಆಗಿರುವಂತಹ ಒಂದು ಫರ್ಟಿಲೈಸರ್ ಆಗಿರುತ್ತೆ, ಅದಕ್ಕೋಸ್ಕರ ನಾವ್ ಇದಕ್ಕೆ ನೀರನ್ನ ಕೊಡ್ಲೇಬೇಕಾಗತ್ತೆ. ಇದು ಕೂಡ ಅಷ್ಟೇನೆ, ಜಾಸ್ತಿಯಾಗಿ ಬಳಸ್ಲಿಕ್ಕೆ ಹೋಗ್ಬಿಡಿ, ಜಸ್ಟ್ ಒಂದ್ ಸ್ಪೂನ್ ನ ಬಳಸಿದ್ರೆ ಸಾಕು. ಸಣ್ಣ ಪಾಟಿಗಾದ್ರೆ ಒಂದ್ ಸ್ಪೂನು, ಅಂದ್ರೆ 10ರಿಂದ 12 ಇಂಚಿನ ಪಾಟಿಗಾದ್ರೆ ಒಂದ್ ಸ್ಪೂನು, 14 ಇಂಚಿನ ಪಾಟು ಈ ರೀತಿ ಆಗಿ ಇದ್ರೆ ನೀವು ಇಲ್ಲಿ 2 ಸ್ಪೂನ್ ನ ಬಳಸ್ಕೊಬಹುದು. ಅದ್ರಲ್ಲೂ ಕೂಡ ಗಿಡದ ಅಳತೆನ ನೋಡ್ಕೊಂಡು ನಾವು ಇಲ್ಲಿ ಫರ್ಟಿಲೈಸರ್ ನ ಬಳಸ್ಬೇಕಾಗತ್ತೆ. ಇವಾಗ ಇಷ್ಟೇ ಹಾಕಿದ್ರೆ ಸಾಕಾ? ಇದು ಇಷ್ಟು ಬೋನ್ ಮೀಲು ಇದು ಸ್ಲೋ ರಿಲೀಸ್ ಆಗಿರುವಂತಹ ಒಂದು ಫರ್ಟಿಲೈಸರ್ ಆದ್ರೆ ಇದಕ್ಕೆ ಒಂದು ಒಳ್ಳೆ ಕಾಂಬಿನೇಷನ್ ಅಲ್ಲಿ ಇರುವಂತಹ ಒಂದು ಫರ್ಟಿಲೈಸರ್ ಅಂದ್ರೆ ಸಗಣಿ ನೀರು. ಇಲ್ಲ ಅಂತ ಆದ್ರೆ ಸಗಣಿ ಸಿಗ್ತಾ ಇಲ್ಲ ಅನ್ನೋರು ಬಾಳೆಹಣ್ಣಿನ ಸಿಪ್ಪೆ ನೀರನ್ನ ಕೂಡ ಬಳಸ್ಕೊಬಹುದು. ನಾನು ಸಗಣಿ ನೀರನ್ನ ಯಾವ ರೀತಿಯಾಗಿ ಬಳಸ್ಬೇಕು ಅಂತ ಆಲ್ರೆಡಿ ನಾನು ವಿಡಿಯೋನ ಮಾಡಿ ಇಟ್ಟಿದ್ದೀನಿ, ಅಂದ್ರೆ ನನ್ನ ಚಾನೆಲ್ ನಲ್ಲಿದೆ, ಚೆಕ್ ಮಾಡ್ಕೊಬಹುದು. ನಾನು ಇವಾಗ ಇಲ್ಲಿ 10 ಲೀಟರ್ ನೀರಿಗೆ 2 ಲೀಟರ್ ಆಗುವಷ್ಟು ಸಗಣಿ ನೀರನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಗಣಿ ನೀರನ್ನ ಡೈರೆಕ್ಟ್ ಆಗಿ ಬಳಸಬಾರ್ದು, ಏಕೆ ಏನಾಗುತ್ತೆ ಅನ್ನೋದು ಕೂಡ ನನ್ನ ಚಾನೆಲ್ ನಲ್ಲಿ ಇದೆ, ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ ನೋಡ್ರಿ. ಈ ಸಗಣಿ ನೀರನ್ನ ಕೊಡ್ಬೇಕಾದ್ರೂ ಅಷ್ಟೇನೆ, ನಾವು ತುಂಬಾನೇ ದಪ್ಪವಾಗಿ ಸಗಣಿ ನೀರನ್ನ ಕೊಡ್ಬಾರ್ದು, ಆದಷ್ಟು ತೆಳ್ಳಗ್ ಮಾಡಿ ಕೊಡ್ಬೇಕಾಗತ್ತೆ. ಇಲ್ಲ ಅಂತಾದ್ರೆ ಆ ಸಗಣಿ ನೀರಿನ ಜೊತೆಗೆ ನಮ್ಮ ಗಿಡದ ಬೇರ್ಗಳೆಲ್ಲ ಸುಟ್ಟು ಒಂದು ಅವಸ್ಥೆಗೆ ಬಂದಿರುತ್ತದೆ. ಅದಕ್ಕೋಸ್ಕರ ಆದಷ್ಟು ತೆಳ್ಳಗ್ ಮಾಡಿ ಕೊಡಿ. ಹಾಗೆ ನಾವು ಇದನ್ನ 15 ದಿನಕ್ಕೊಂದ್ಸಲ ಈ ಸಗಣಿ ನೀರನ್ನ ಕೊಟ್ರೆ ಎಲ್ಲಾ ಗಿಡಗಳು ಕೂಡ ಫುಲ್ ದಿಲ್ ಖುಷಿಯಾಗಿ ಇರುತ್ತೆ. ಸಗಣಿ ನೀರು ಸಿಕ್ಕಿಲ್ಲ ಅಂದ್ರೆ ಬೇರೆ ಯಾವ್ದಾದ್ರು ಫರ್ಟಿಲೈಸರ್ ನ ಬಳಸ್ಬೋದು. ಇವಾಗ ಆಲ್ರೆಡಿ ನಾನು ಸಾಕಷ್ಟು ಫರ್ಟಿಲೈಸರ್ ನ ಆ ಆ ವಿಡಿಯೋದಲ್ಲೆಲ್ಲ ಹೇಳಿರ್ತೀನಿ. ಆ ಆ ಅಂದ್ರೆ ಯಾವ್ದು ಅಂದ್ರೆ ಫರ್ಟಿಲೈಸರ್ ನ ಯಾವೆಲ್ಲ ವಿಡಿಯೋದಲ್ಲಿ ಕೊಡ್ತಾ ಇರ್ತೀನಿ ಅಂದ್ರೆ ಅದ್ರ ಜೊತೆಗೆ ಬೇರೆ ಫರ್ಟಿಲೈಸರ್ ನ ಕೂಡ ನಿಮ್ಗೆ ಆಫರ್ ನ ಮಾಡಿರ್ತೀನಿ. ಯಾರಿಗೆ ಈ ಫರ್ಟಿಲೈಸರ್ ಸಿಗಲ್ಲ, ನೀವು ಇಂಥ ಫರ್ಟಿಲೈಸರ್ ನ ಬಳಸ್ಬೋದು ಅಂತ ನಾನು ಎಲ್ಲಾ ವಿಡಿಯೋದಲ್ಲೂ ಕೂಡ ಅಂದ್ರೆ ಎಲ್ಲಾ ಫರ್ಟಿಲೈಸರ್ ವಿಡಿಯೋಸ್ ನಲ್ಲೂ ಕೂಡ ತಿಳಿಸಿದೀನಿ. ಚೆಕ್ ಮಾಡ್ರಿ, ನನ್ನ ಚಾನೆಲ್ ನಲ್ಲಿ ಇರುತ್ತೆ. ಖಂಡಿತವಾಗ್ಲೂ ನೀವು ನನ್ನನ್ನ ಅಂದ್ರೆ ನಾನ್ ಹಾಕೋ ವಿಡಿಯೋಸ್ ನ ಇಷ್ಟಪಟ್ಟು ನೋಡ್ತೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ನಾವು ಇಷ್ಟೇ ಕ್ರಮನ ಕೈಗೊಂಡ್ರೆ ಸಾಕಾಗತ್ತಾ? ಖಂಡಿತವಾಗ್ಲೂ ಇಲ್ಲ. ನಾವ್ ಇದಕ್ಕೆ ಮತ್ತು ಹೆಚ್ಚಿನ ಕ್ರಮನ ಕೈಗೊಳ್ಳಲೇಬೇಕಾಗತ್ತೆ. ಯಾಕಂದ್ರೆ ನಮ್ ಗಿಡದಲ್ಲಿ ಹೆಚ್ಚಿನ ಹೂಗಳು ನಾವು ಆಸೆ ಪಡ್ತಾ ಇರ್ತೀವಿ ಬಿಡ್ಬೇಕು ಅನ್ಕೊಂಡು. ನೆಕ್ಸ್ಟ್ ಹೂ ಜಾಸ್ತಿ ಆಗ್ಬೇಕಂದ್ರೆ ಪ್ರೂನಿಂಗ್ ನ ಮಾಡ್ಬೇಕು. ನಾವು ಕಾಲ ಕಾಲಕ್ಕೆ ಪ್ರೂನಿಂಗ್ ನ ಮಾಡ್ತಾ ಇರ್ಬೇಕಾಗತ್ತೆ. ನಾವು ಇಲ್ಲಿ ಮಾಡ್ತಾ ಇರೋದು ಸಾಫ್ಟ್ ಪ್ರೂನಿಂಗ್ ನ. ಇಲ್ಲಿ ನಾನು ಒಂದ್ ಸ್ವಲ್ಪ ಸ್ವಲ್ಪ ಗಿಡನ ಕಟ್ ಮಾಡ್ತಾ ಇದೀನಿ ಅಂದ್ರೆ ಅದು ಸಾಫ್ಟ್ ಪ್ರೂನಿಂಗ್. ಜಾಸ್ತಿ ಜಾಸ್ತಿ ಗಿಡನ ಕಟ್ ಮಾಡ್ತಾ ಇದೀನಿ ಅಂದ್ರೆ ಹಾರ್ಡ್ ಪ್ರೂನಿಂಗ್. ಅಂದ್ರೆ ಜಾಸ್ತಿ ಜಾಸ್ತಿ ಅಂದ್ರೆ ಗಿಡ ಹತ್ತ ಕಟ್ ಮಾಡೋದಲ್ಲ, ಅಂದ್ರೆ ನಾವು ಮಳೆಗಾಲದಲ್ಲೆಲ್ಲ ಯಾವ ರೀತಿಯಾಗಿ ಗಿಡನ ಕಟ್ ಮಾಡ್ತೀವಿ ನೋಡಿ, ಆ ರೀತಿ ಕಟ್ ಮಾಡೋದಕ್ಕೆ ಹಾರ್ಡ್ ಪ್ರೂನಿಂಗ್ ನ ಅಂತಾರೆ. ಸಾಫ್ಟ್ ಪ್ರೂನಿಂಗ್ ಅಂದ್ರೆ ನಾವು ಗಿಡದಿಂದ ಅಂದ್ರೆ ದಂಟಿನ ಭಾಗದಿಂದ ಒಂದು 3 ಇಂಚು 4 ಇಂಚು ಕೆಳಗಡೆ ಕಟ್ ಮಾಡ್ತಾ ಇದೀವಿ ಅಂದ್ರೆ, ಇವಾಗ ಹೂ ಬಿಟ್ಟಿರುವಂತಹ ಸ್ಟೆಮ್ ನಿಂದ ಒಂದ್ 3-4 ಇಂಚ್ ಕೆಳಗಡೆ ಕಟ್ ಮಾಡ್ತಾ ಇದೀವಿ ಅಂದ್ರೆ ಅದೆಲ್ಲ ಸಾಫ್ಟ್ ಪ್ರೂನಿಂಗ್ ಆಗಿರುತ್ತೆ. ಈ ಸಾಫ್ಟ್ ಪ್ರೂನಿಂಗ್ ನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಮಗೆ ಹಳೆ ಸ್ಟೆಮ್ ನಿಂದ ಮತ್ತೆ ಹೊಸ ಸ್ಟೆಮ್ ಬಂದು ಅಂದ್ರೆ ಚಿಗುರುಗಳು ಬಂದು ಅದರಲ್ಲಿ ಹೊಸ ಹೂಗಳು ಬರೋದಕ್ಕೆ ಶುರು ಆಗುತ್ತೆ. ಈ ಹಳೆ ಸ್ಟೆಮ್ ನಿಂದ ನಮಗೆ ಯಾವುದೇ ಯೂಸ್ ಇಲ್ಲ. ಆ ಸ್ಟೆಮ್ ನ ನಾವು ಅವಾಗ ಅವಾಗ ಕಟ್ ಮಾಡಿದ್ರೆ ಹೊಸ ಚಿಗುರು ಬಂದು ಮತ್ತೆ ಹೂ ಬಿಡೋದಕ್ಕೆ ಶುರು ಆಗುತ್ತೆ. ಬರೀ ಈ ಗಿಡಕ್ಕಂತ ಮಾತ್ರ ಅಲ್ಲ, ನೀವು ಯಾವುದೇ ಗಿಡಕ್ ಬೇಕಾದ್ರೂ ಈ ರೀತಿಯಾಗಿ ಪ್ರೂನಿಂಗ್ ನ ಮಾಡ್ಬೋದು. ಪ್ರೂನಿಂಗ್ ಮಾಡೋದ್ರಿಂದ ಹೊಸ ಚಿಗುರುಗಳೇ ಬರ್ತಾ ಇರತ್ತೆ, ಹೊಸದಾಗಿ ಹೂಗಳು ಬಿಡ್ತಾನೆ ಇರತ್ತೆ.
ಈಗ ನಾನು ಇಲ್ಲಿ ಟಫ್ ಗಾರ್ ಅನ್ಕೊಂಡು ಒಂದು ಇನ್ಸೆಕ್ಟಿಸೈಡ್ ನ ಬಳಸ್ಕೊಳ್ತಾ ಇದ್ದೀನಿ. ನೀವು ಇದ್ರ ಬದಲಿಗೆ ನೀಮ್ ಆಯಿಲ್ ನ ಕೂಡ ಸ್ಪ್ರೇ ಮಾಡ್ಕೊಬಹುದು. ನಾನು ನೀಮ್ ಆಯಿಲ್ ನ ಸಾಕಷ್ಟು ದಿನದಿಂದ ಸ್ಪ್ರೇ ಮಾಡಿದೆ, ಆದ್ರೆ ಕೀಟಗಳು ಯಾಕೋ ಕಮ್ಮಿ ಆಗ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ಕೆಮಿಕಲ್ ಫರ್ಟಿಲೈಸರ್ ನ ಬಳಸಬೇಕಾಯ್ತು. ಕೆಮಿಕಲ್ ಫರ್ಟಿಲೈಸರ್ ನಲ್ಲಿ ಅಂದ್ರು ಇದರಲ್ಲಿ ಜಾಸ್ತಿ ಕಂಟೆಂಟ್ ಏನು ಕೆಮಿಕಲ್ ಇಲ್ಲ. ಅಂದ್ರೆ ಇವಾಗ ನಾವು ತುಂಬಾನೇ ಸೆನ್ಸಿಟಿವ್ ಗಿಡಗಳಿಗೆ ಬಳಸುವಂತಹ ಒಂದು ಇನ್ಸೆಕ್ಟಿಸೈಡ್ ಆಗಿರುತ್ತೆ ಇದು. ಇದು ಕೂಡ ನಾನು ಯಾವ ಪ್ರಮಾಣದಲ್ಲಿ ಬಳಸಬೇಕು ಅನ್ನೋದನ್ನ ಆಲ್ರೆಡಿ ಒಂದು ವಿಡಿಯೋದಲ್ಲಿ ತೋರ್ಸಿದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು 2 ಲೀಟರ್ ನೀರ್ನ ತಗೊಂಡಿದ್ದೀನಿ. ಅದಕ್ಕೆ 2 ml ಆಗುವಷ್ಟು ಇನ್ಸೆಕ್ಟಿಸೈಡ್ ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕೊಬೇಕು. ಈ ಸ್ಪ್ರೇ ಬಾಟ್ಲ್ದು ಈ ಗನ್ ಅನ್ನ ನಾನು ಎಲ್ಲಿ ತಗೊಂಡಿದ್ದು ಅಂದ್ರೆ ಮೀಶೋದಲ್ಲಿ ತಗೊಂಡಿದ್ದು. ಯಾರಿಗಾದ್ರೂ ಬೇಕು ಅಂದ್ರೆ ಹೇಳಿ, ನಾನು ಕಮೆಂಟ್ ನಲ್ಲಿ ಲಿಂಕ್ ನ ಪಿನ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಕೊಬಹುದು. ಇಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೂಡ ಹಾಕಿರ್ತೀನಿ. ಅಕಸ್ಮಾತ್ ನಾನು ಹಾಕೋದ್ ಮರ್ತೋದ್ರೆ ಯಾರಾದ್ರೂ ಬಂದು ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ, ಮೇಡಮ್ ಲಿಂಕ್ ಹಾಕೋದನ್ನ ಮರ್ತಿದ್ದೀರಾ ಅನ್ಕೊಂಡು. ಇವಾಗ ನಾನು ಈ ಸ್ಪ್ರೇನ ತಗೊಂಡು ಈ ಗಿಡಗಳ ಮೇಲೆ ಎಲ್ಲ ಸ್ಪ್ರೇ ಮಾಡ್ತಾ ಇದ್ದೀನಿ. ಹೆಂಗ್ ಸ್ಪ್ರೇ ಮಾಡ್ಬೇಕು ಅಂದ್ರೆ ಆ ಕೀಟಗಳಿದ್ರೆ ಎಲ್ಲ ಹಾರ್ಕೊಂಡ್ ಹೋಗ್ಬೇಕು, ಇಲ್ಲ ಅಂದ್ರೆ ಸತ್ತೇ ಹೋಗ್ಬೇಕು ಆ ಕೀಟಗಳು. ಆ ರೀತಿಯಾಗಿ ಸ್ಪ್ರೇ ಮಾಡ್ಬೇಕು. ತುಂಬಾನೇ ಪ್ರೆಷರ್ ನಲ್ಲಿ ಇಟ್ಕೊಂಡು ಸ್ಪ್ರೇ ಮಾಡ್ರಿ. ಹಾಗೆ ಕೆಳಗಡೆ ಮೇಲ್ಗಡೆ ಎಲೆಗಳ ಮೇಲ್ಗಡೆ ಹಾಗೆ ಚಿಗ್ರೆಲ್ಲ ಇರುತ್ತೆ ನೋಡಿ, ಅಂತದ್ರ ಒಳಗಡೆ ಎಲ್ಲ ಕುತ್ಕೊಂಡಿರುತ್ತೆ ಇದು. ಅದ್ರ ಒಳಗಡೆ ಎಲ್ಲ ಚೆನ್ನಾಗಿ ಹೋಗೋ ರೀತಿನಲ್ಲಿ ನಾವು ಇದನ್ನ ಸ್ಪ್ರೇ ಮಾಡ್ಬೇಕಾಗತ್ತೆ. ಇಲ್ಲಿ ಮೇನ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಇವಾಗ ದಾಸವಾಳ ಗಿಡದಲ್ಲಿ ಚೆನ್ನಾಗಿ ಹೂ ಬಿಡೋದಕ್ಕೆ ಮೇನ್ ಪಾಯಿಂಟ್ ಏನಪ್ಪಾ ಅಂದ್ರೆ ಬಿಸಿಲು ಚೆನ್ನಾಗಿರ್ಬೇಕು. ಫರ್ಟಿಲೈಸರ್ ನಾವು ಸರಿಯಾಗಿರುವಂತ ಫರ್ಟಿಲೈಸರ್ ಅಂದ್ರೆ ಪೊಟ್ಯಾಷಿಯಂ ಹಾಗೆ ಫಾಸ್ಫರಸ್ ಜಾಸ್ತಿ ಇರುವಂತ ಫರ್ಟಿಲೈಸರ್ ನ ಹಾಕ್ಬೇಕು. ಜೊತೆಗೆ ನೀರನ್ನ ಓವರ್ ಆಗಿ ಹಾಕ್ಬಾರ್ದು. ಫರ್ಟಿಲೈಸರ್ ನ ಕೊಟ್ರೆ ನಾವು 15 ದಿನಕ್ಕೊಂದ್ಸಲನಾದ್ರೂ ಫರ್ಟಿಲೈಸರ್ ನ ಕೊಡ್ತಾ ಇರ್ಬೇಕಾಗತ್ತೆ. ಹೆವಿ ಫೀಡರ್ ಪ್ಲಾಂಟ್ ಆಗಿರುತ್ತೆ ಈ ದಾಸವಾಳ ಗಿಡ. ಹಾಗೆ ಏನಾದ್ರೂ ಇನ್ಸೆಕ್ಟ್ ಬಂದಿದ್ರೆ ಕಾಲ ಕಾಲಕ್ಕೆ ನಾವು ಇನ್ಸೆಕ್ಟಿಸೈಡ್ ನ ಹೊಡಿತಾ ಇರ್ಬೇಕು. ಕಾಲ ಕಾಲಕ್ಕೆ ಪ್ರೂನಿಂಗ್ ನ ಮಾಡ್ತಾ ಇದ್ರೆ ಹೆಚ್ಚಿಗೆ ಹೆಚ್ಚಿಗೆ ಹೂ ಕೊಡ್ತಾ ಇರುತ್ತೆ. ಇಷ್ಟ ಆಗಿರುತ್ತೆ ನಮ್ಮ ದಾಸವಾಳ ಗಿಡದಲ್ಲಿ ಹೆಚ್ಚಿಗೆ ಹೂ ಪಡೆಯೋದು ಅಥವಾ ಹೂವೇ ಬಿಡದೆ ಇರುವಂತ ಒಂದು ದಾಸವಾಳ ಗಿಡಕ್ಕೆ ಈ ರೀತಿಯಾಗಿ ಆರೈಕೆ ಮಾಡಿದ್ರೆ ಖಂಡಿತವಾಗ್ಲೂ ಹೂ ಬಿಡುತ್ತೆ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕೂ ಮುಂಚೆ ಚಾನಲ್ಗೆ ಯಾರಾದ್ರೂ Subscribe ಆಗಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ಗೆ Subscribe ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಹೆಚ್ಚಿನ ಜನಕ್ಕೆ ಇದನ್ನ Share ಮಾಡಿ, ಹೆಚ್ಚೆಚ್ಚಾಗಿ ಲೈಕ್ ಮಾಡಿ. ನಿಮ್ಗೆ ಏನೇ ಡೌಟ್ ಬಂದ್ರು ಕೂಡ ಕಮೆಂಟ್ ಮುಖಾಂತರ ಕೇಳಿ, ನಾನು ಅಲ್ಲಿ ಆನ್ಸರ್ ಖಂಡಿತವಾಗ್ಲೂ ಮಾಡ್ತೀನಿ. ಮತ್ತೆ ಸಿಗೋಣ, ಬಾಯ್ ಬಾಯ್.